ಇವತ್ತು DK Shivakumar ಹೇಳಿದರು, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರ ವಿಷಯ ನಾವು ನಿಮ್ಗೆ ಹೇಳ್ಬೇಕಾಗಿಲ್ಲ. ಯಾವ ಪ್ರಕಾರ ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ, ರಾಹುಲ್ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ, ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ. ಭಾಳ ಆಕಾಶ ಎತ್ತರ ಬೆಳೆದಾರೆ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು. ನನಗನ್ಸಿದೆ BJP ದಿನೇ ಡೌನ್ ಆಗ್ತಾ ಇದೆ, ಕುಸಿತಾ ಇದೆ, ಕುಸಿತಾ ಇದೆ. ಮುಂದಿನ ದಿನಗಳಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಇವತ್ತು ಪ್ರೈಮ್ ಮಿನಿಸ್ಟರ್ ಆಗುವ ಸಂಭವ ಇದೆ. ಆದ ಕಾರಣ ಇವತ್ತಿನ ದಿವಸ ಯಾವೇ ಕುಂದುಕೊರತೆ ಹೇಳಿದ್ರು ನಾನು ಪ್ರಿಯಾಂಕಾ ಗಮನಕ್ಕೆ ತರ್ತೀನಿ, ಮುಖ್ಯಮಂತ್ರಿ ಗಮನಕ್ಕೆ ತರ್ತೀನಿ, DK Shivakumar ಯಾವೇ ಕೆಲಸ ಇದ್ದರು ಸಹಿತ ತಿಂಗಳದ 2 ಸಲ ನಾನು ಖಂಡಿತ ಖಂಡಿತ ಬರ್ತೀನಿ. ಯಾವೇ ಕೆಲಸ ಇದ್ದರು ನನಗೇನು, ನನ್ನ ವರ್ಕರ್ ನೀವು ಸೋದರಿದ್ದಂಗೆ, ನೀವು ಬ್ರದರ್ ಇದ್ದಂಗೆ, ನಾನು ಹುಟ್ಟು ಬಂದಿದೆ ನಿಮ್ಮ ಮೇಲೆ. ನನಗೇನದ, ನನಗೆ ಯಾವುದೂ ಥರದ ಆಸೆ ಇಲ್ಲ. ನಿಮ್ಗೆ ಒಳ್ಳೇದಾಗಬೇಕು, ನಿಮ್ಮ ಕಷ್ಟದಲ್ಲಿ ಭಾಗಿಯಾಗಬೇಕು, ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗಬೇಕು, ನಿಮ್ಮ ಒಳ್ಳೆತನ ಭಾಗಿಯಾಗಬೇಕು. ಆ ಉದ್ದೇಶ ಇಟ್ಕೊಂಡು, ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾನು ಗುರುಮಿಟ್ಕಲ್ಗೆ ಬಂದಿದ್ದೀನಿ. ತಿಂಗಳ 2 ಸಲ ಬರ್ತಾಯಿದ್ದೀನಿ. ನಾನು ಒಂದೇ ಒಂದು ಮಾತು ಹೇಳ್ತಂದ್ರೆ ನನಗೇನು ಆಸೆ ಇದೆ, ಇವತ್ತು ವರ್ಕರ್ನ ರಕ್ಷಣೆ ಮಾಡೋದೇ ಒಂದು ಆಸೆ. ಇವತ್ತು ಒಂದು ವೇಳೆ ಗೆದ್ದಿದಂದ್ರೆ, ವಿಜಯ್ ಕುಮಾರ್ ಹೇಳ್ದಂಗೆ ನನಗೆ ಗೆದ್ದಿದಂದ್ರೆ most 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 senior minister, most senior minister ಅಂತಿರ. ಇವತ್ತು ವಿಜಯ್ ಕುಮಾರ್ ಹೇಳ್ದಂಗೆ ಗುರುಮಿಟ್ಕಲ್ ಅಂದು ಅಮೇರಿಕಾ ಸಿಂಗಾಪುರ್ ಮಾಡ್ತಿದ್ದೆ. ಇವತ್ತು ವರ್ಕರ್ಗಳಿಗಂತೂ ಒಂದು 15-20 ಮಂದಿಗೆ ಸ್ಟೇಟ್ ಲೆವೆಲ್ ರಿಕ್ರೂಟ್ಮೆಂಟ್ ಕಮಿಟಿ, ಇಬ್ಬರು ಮೂವರಿಗಂತೂ ಕ್ಯಾಬಿನೆಟ್ ರ್ಯಾಂಕ್ ಇಕ್ಕೊಂಡು, ಒಬ್ಬರಿಗೆ ಇಬ್ಬರಿಗೆ ರಾಜ್ಯಸಭೆ MP ಅನೇಕ ಮಾಡ್ತಿದ್ದ. ಆದ್ರೆ ನನಗೇನು ಮಾಡಿದ್ದಾರೆ, ಸೋತಿದ್ದೀನಿ ನಾನು, ಸೋತಿದ್ದೀನಿ. ಅಧಿಕಾರ ಇದ್ರೆ ಯಾರು ಬೇಕಾದ್ರೆ, ಇದು ಅಧಿಕಾರ ಇಲ್ಲದೆ ಫೋನ್ ಮಾಡಿದ್ರೆ ಪೊಲೀಸರು ನಮ್ಮ ಮಾತು ಕೇಳೋರು. ಇವತ್ತು ಮೋಸ್ಟ್ ಪವರ್ಫುಲ್ ಮಂತ್ರಿ ಅಂತಿದ್ದ. ಯಾಕಂದ್ರೆ ಹಿಂದಿನ 25 ವರ್ಷ MLA ಇದ್ದೆ, 15 ವರ್ಷ ಮಂತ್ರಿ ಇದ್ದೆ, 10 ವರ್ಷ ಕ್ಯಾಬಿನೆಟ್ ಆಗಿ ಚೇರ್ಮನ್ ಇದ್ದೆ, ಈಗಲೂ ಕ್ಯಾಬಿನೆಟ್ ಆಗಿ ಚೇರ್ಮನ್ ಇದ್ದೆ. ಮುಂದೆ ಪವರ್ಫುಲ್ ಖಾತಾ ಸಿಗ್ತಿತ್ತು. ಆಗ್ಲಾರ ಕೆಲಸ ನನಗೇನು ಆಸೆ ಇದೆ, ನನಗೇನು ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಅಣ್ತಮ್ಮರಿಲ್ಲ, ಅಕ್ಕಂಗಿಯರಿಲ್ಲ. ನೀವೇ ಅಣ್ತಮ್ಮರು, ನೀವೇ ತಾಯಿ ತಂದೆ, ನೀವೇ ಬಂದು ನಿಮ್ಮೆಲ್ಲರ ಸೇವೆ ಸಲ ಹುಟ್ಟು ಬಂದಿದ್ರಿ, ನಿಮ್ಮೆಲ್ಲರ ಸೇವೆ ಮಾಡಿ ನಾನು ಸಾಯಿದೆ. ನನಗೇನು ಆಸೆ ಇದೆ, ನಂದು ತೆರೆದ ಇತಿಹಾಸ ಇದೆ, ತೆರೆದ ಗ್ರಂಥ ಇದೆ, ತೆರೆದ ಪುಸ್ತಕ ಇದೆ. ಅದಕ್ಕೆ ನಾನು ಎಲ್ಲರಿಗೆ ಯಾವತ್ತು 50 ವರ್ಷ ಕಾಲ ಗರೀಬರ ಸೇವೆ ಮಾಡ್ಕೊತೇ ಬಂದಿದ್ದೆ. ಏನೇನೋ ಸುಳ್ಳು ಸುಳ್ಳು ಸುದ್ದಿ ಇವತ್ತು ಪತ್ರಕರ್ತ ಬಂದು ಹೇಳಿದ್ದಾರೆ. ನಾನು MLC ಗಿಮ್ಎಲ್ಸಿ ಆಗೋವಲ್ಲ. ನನಗೆ ಇವತ್ತು ಯುದ್ಧ ಭೂಮಿಯಲ್ಲಿ ಸೋತಿದ್ದೇನೆ, ಯುದ್ಧ ಭೂಮಿಯಲ್ಲಿ ಸೋತಿದ್ದೇನೆ, ಮತ್ತೆ ಯುದ್ಧ ಭೂಮಿಯಲ್ಲಿ ಗೆದ್ದರೆ MLA ಆಗಿ ಬರ್ತೀನಿ. ನಾನು ಹೇಳಾಗಿ ಹಿಂದಿನ ಭಾಗದಿಂದ MLC ಆಗುತ್ತೀನಿ. ನನ್ನ ಬಳಿ ಹಠ ಇದೆ, ಛಲ ಇದೆ, ಜಿದ್ದಿದೆ. ಮುಂದಿನ ಸಲಕ್ಕೆ ನಾನು ಹೈಯೆಸ್ಟ್ ಓಟ್ ಕ್ರಾಂತಿ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಬರೋದು. ಅದಕ್ಕೆ MLC ಮುಖ್ಯಮಂತ್ರಿ ಆಗಿ ನನ್ನ ಕೈ ಹಾಕಲ್ಲ. ಸುಳ್ಳು ಸುಳ್ಳು ಹುಟ್ಟ ಬರ್ತಾವೆ. ಜನರ ಅಲ್ಲಿ ಹೆಚ್ಚಾಗಿವೆ. ಸುಳ್ಳು ಸುಳ್ಳು ಹವಾ ಎಬ್ಬಿಸ್ತಾರೆ. ನಾನು MLC ಯಾವ ಕಾಲ ಕೊಟ್ಟರು ನಾನು ತೊಗೊಂಬ MLC ನಾನು ಕೊಟ್ಟು ನಾನು ಮುಂದಿನ ಅಧ್ಯಕ್ಷ
ಹೌದು ಸರ್.
ನಾನು MLC ಕೊಟ್ಟರು ನಾನು ಯುದ್ಧ ಭೂಮಿಯಲ್ಲಿ ಸೋತೀನಿ. ನಾನು ಸ್ವತಃ ಸೂರಿದ್ದೀನಿ, ಸ್ವತಃ ವೀರಿದ್ದೀನಿ, ಸ್ವತಃ ತಾಕತ್ತಿದ್ದೀನಿ, ಸ್ವತಃ ಬಲಿಷ್ಠಿದ್ದೀನಿ. ಮತ್ತೆ ಯುದ್ಧ ಭೂಮಿಯಲ್ಲಿ ಗೆದ್ದಿ ಉಪ ಮುಖ್ಯಮಂತ್ರಿಯಾಗಿ ದೇವರಿಗೆ ಬರ್ತೀನಿ. ಆದ ಕಾರಣ ಯಾವೇ ಕೆಲಸದಲ್ಲೂ.